ಡಿವೋರ್ಸ್ ಬಗ್ಗೆ ಮೌನ ಮುರಿದ ನಟಿ ಮಯೂರಿ, ಈ ಬಗ್ಗೆ ಹೇಳಿದ್ದೇನ್ ಗೊತ್ತಾ? ಅಶ್ವಿನಿ ನಕ್ಷತ್ರ ಸೀರಿಯಲ್ ಖ್ಯಾತಿಯ ನಟಿ ಮಯೂರಿ ಮದುವೆ ಬಳಿಕ ಬಣ್ಣದ ಲೋಕದಿಂದ ದೂರ ಉಳಿದಿದ್ದಾರೆ. ಆದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಎನಿ ಟೈಮ್ ತಮ್ಮ ಅಭಿಮಾನಿಗಳೊಟ್ಟಿಗೆ ಕನೆಕ್ಟ್ ಆಗಿರ್ತಾರೆ. ತಾವು ಎಲ್ಲೇ ಹೋದ್ರೂ ಬಂದ್ರೂ ಕೂಡ ತಮ್ಮ ಫೋಟೋ ವಿಡಿಯೋಗಳನ್ನ ಶೇರ್ ಮಾಡ್ತಾರೆ. ಮಗನೊಟ್ಟಿಗೆ ಖುಷಿಯಾಗಿ ಕಾಲ ಕಳೆದು ಜೀವನವನ್ನ ಎಂಜಾಯ್ ಮಾಡ್ತಿದ್ದಾರೆ. ಆದ್ರೆ ಅವರು ಹಾಕುವ ಫೋಟೋ ವಿಡಿಯೋದಲ್ಲಿ ಅವರ ಪತಿ ಎಲ್ಲಿ ಕೂಡ ಕಾಣಿಸಿಕೊಳ್ಳೋದಿಲ್ಲ. ಹೀಗಾಗಿ ಅನೇಕರು ಅವರ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ, ಈಗಾಗಲೇ ಡಿವೋರ್ಸ್ ಪಡೆದಿದ್ದಾರೆ ಎಂದು ಅಂದ್ಕೊಂಡಿದ್ದಾರೆ. ಈ ಬಗ್ಗೆ ಮಯೂರಿ ಅವರು ಎಲ್ಲಿ ಕೂಡ ಓಪನ್ ಆಗಿ ಮಾತನಾಡಿಲ್ಲ. ಇದೇ ಫಸ್ಟ್ ಟೈಮ್ ತಮ್ಮ ಡಿವೋರ್ಸ್ ಬಗ್ಗೆ ಹೇಳಿದ್ದಾರೆ. ಅದೇನಂತ ಹೇಳ್ತೇವೆ, ಎಲ್ಲವೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಕಳೆದ ಕೆಲ ವರ್ಷಗಳಿಂದ ನಟಿ ಮಯೂರಿ ಅವರ ವೈವಾಹಿಕ ಜೀವನದಲ್ಲಿ ಬಿರುಕು ಮೂಡಿದೆ ಎಂಬ ವದಂತಿಗಳು ಹರಿದಾಡುತ್ತಿವೆ. ಆದರೆ ಮಯೂರಿ ಈ ಬಗ್ಗೆ ಏನನ್ನೂ ಹೇಳಿಕೊಂಡಿರಲಿಲ್ಲ. ಇದೀಗ ರಾಜೇಶ್ ಗೌಡ ಅವರ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಡಿವೋರ್ಸ್ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. Naturally different different kind of mentality ಇರ್ತಾರೆ, ವಯಸ್ಸಿನ ಡಿಫರೆನ್ಸ್ ಇರುತ್ತೆ, ಎಲ್ಲರೂ ಒಂದೇ ಅಲ್ಲ, ಇರೋದು ಎಲ್ಲರೂ ಮನುಷ್ಯರು, ಎಲ್ರಿಗೂ ಅದೇ ಕಿವಿ, ಕಣ್ಣು, ಬಾಯಿ, ಮೂಗು ಎಲ್ಲ. ಅದರಲ್ಲೂ ಎಷ್ಟು ವೆರೈಟಿ ಜನಗಳಿದ್ದಾರೆ. ಹಾಗಂತ ಕೆಲವೊಂದು ಮಾತ್ರ ನಮಗೆ ಕನೆಕ್ಟ್ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದರೂ ಕೆಟ್ಟದಾಗಿ ಮಾತನಾಡಿದ್ರು ಅಂದ್ರೆ ಅವರು ಕೆಟ್ಟವರಲ್ಲ, ಅವರ ಟ್ರಾಮಾ ಹಾಗೆ ಮಾತನಾಡಿಸುತ್ತಿರುತ್ತೆ ಎಂದಿದ್ದಾರೆ ಮಯೂರಿ. ನನ್ನ ಪರ್ಸನಲ್ ಲೈಫ್ ಬಗ್ಗೆ ತುಂಬಾ ಕೇಳ್ತಾರೆ, ಏನು ಫೋಟೋಸ್ ಇಲ್ಲ ಅಂತೆಲ್ಲ ಕೇಳ್ತಾರೆ. ನ್ಯಾಚುರಲ್ ಅದು, ಅದು ಹ್ಯೂಮನ್ ನೇಚರ್. ಒಂದು ಕುತೂಹಲ ಇದ್ದೇ ಇರುತ್ತೆ, ಆದ್ರೆ ಅದನ್ನ ಕೇಳುವ ರೀತಿ ಕೂಡ ಇರುತ್ತೆ. ಅದಕ್ಕೆ ನಾನು ಉತ್ತರ ಕೊಡ್ಬೇಕಾ ಅಥವಾ ಬೇಡ ಅನ್ನೋದು ನನ್ನಿಷ್ಟ. ನನಗೆ ನನ್ನ ಪರ್ಸನಲ್ ಲೈಫ್ ಪರ್ಸನಲ್ ಹಾಗೇ ಇರಬೇಕು ಅನ್ನೋದು ನನ್ನ ಅನಿಸಿಕೆ. ಆದರೆ ನನ್ನ ಬಗ್ಗೆ ನಾನು ಜಾಸ್ತಿ ಮಾತಾಡಿಲ್ಲ, ಮಾತನಾಡೋದು ಇಲ್ಲ ಎಂದಿದ್ದಾರೆ ಮಯೂರಿ. ನನ್ನ ಕುಟುಂಬ ಸುಂದರವಾಗಿದೆ. ನನ್ನ ಮಗನಿಗೆ ಒಳ್ಳೆಯ ತಾಯಿ ಮಯೂರಿ ಇದ್ದಾಳೆ, ತುಂಬಾ ಪ್ರೀತಿ ಕೊಡ್ತಾಳೆ, ಒಳ್ಳೆಯ ಅಪ್ಪ ಇದ್ದಾರೆ, ಒಳ್ಳೆಯ ಅಜ್ಜಿಯಂದಿರಿದ್ದಾರೆ. ನಾನು ತುಂಬಾ ಖುಷಿಯಾಗಿದ್ದೇನೆ. ನೆಗೆಟಿವ್ ಕಾಮೆಂಟ್ಸ್ ಮತ್ತು ಮೆಸೇಜ್ ಮಾಡೋದಕ್ಕೂ ಒಂದು ಲಿಮಿಟ್ ಇರುತ್ತೆ. ಮಿತಿ ಮೀರಿದಾಗ ಆಕ್ಷನ್ ತಗೋಬೇಕು. ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಜೀವನದಲ್ಲಿ ನೀವು ಎಲ್ಲಿಯೂ ಹೋಗೋದಕ್ಕಾಗೋಲ್ಲ ಎಂದು ಮಯೂರಿ ಹೇಳಿದ್ದಾರೆ. ಮಯೂರಿ ಅವರು ಮಗನಿಗೆ ಒಳ್ಳೆ ಅಪ್ಪ ಇದ್ದಾರೆ ಅಂತ ಮಾತ್ರ ಹೇಳಿದ್ದಾರೆ. ಒಳ್ಳೆ ಗಂಡ ಸಿಕ್ಕಿದ್ದಾರೆ ನನಗೆ ಅಂತ ಅವರು ಹೇಳಿಲ್ಲ. ಹಾಗಿದ್ರೆ ಅವರು ನಿಜಕ್ಕೂ ಡಿವೋರ್ಸ್ ಪಡೆದಿದ್ದಾರಾ ಅಥವಾ ಇಲ್ಲ ಅನ್ನೋದೇ ತಿಳಿದಿಲ್ಲ. ಅದೇನೇ ಇರ್ಲಿ, ಅದೆಲ್ಲವೂ ಅವರವರ ವೈಯಕ್ತಿಕ ವಿಚಾರ. ಅವರ ಅಭಿಮಾನಿಗಳು ಮಯೂರಿ ಅವರನ್ನ ಮತ್ತೆ ಒಂದೊಳ್ಳೆ ಪಾತ್ರದಲ್ಲಿ ನೋಡಲು ಕಾತುರದಿಂದ ಕಾಯ್ತಿದ್ದಾರೆ. ನೀವಿನ್ನು the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.